Hello friends, welcome to our YouTube channel. ಈ ಒಂದು ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಪಠ್ಯಪುಸ್ತಕಗಳ ಪರಿಷ್ಕರಣೆಯನ್ನು ಮಾಡಲಾಗಿದೆ. ಆ ಪಠ್ಯಪುಸ್ತಕಗಳ ಪರಿಷ್ಕರಣಾ ವರದಿಯನ್ನು, ಪತ್ರಿಕಾ ಪ್ರಕಟಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಎರಡು ಸಾವಿರದ ಐದರ ಪಠ್ಯಕ್ರಮ, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟಿನಲ್ಲಿ ಈ ಒಂದು ಬದಲಾವಣೆಯನ್ನು ಮಾಡಲಾಗಿದೆ. ಒಂದರಿಂದ ಹತ್ತನೇ ತರಗತಿಯ ಕನ್ನಡ ಪ್ರಥಮ ಮತ್ತು ದ್ವಿತೀಯ ಭಾಷೆ, ಅದೇ ರೀತಿ ಒಂಬತ್ತನೇ ತರಗತಿಯ ಕನ್ನಡ ತೃತೀಯ ಭಾಷೆ, ಅದೇ ರೀತಿ ಹತ್ತರಿಂದ ಆರರಿಂದ ಹತ್ತನೇ ತರಗತಿಯವರೆಗೆ ಸಮಾಜ ವಿಜ್ಞಾನದ ಪಠ್ಯಪುಸ್ತಕಗಳ ಪರಿಷ್ಕರಣೆಯನ್ನು ಮಾಡಲಾಗಿದೆ. ಅದನ್ನು ಈ ಒಂದು ವಿಡಿಯೋದಲ್ಲಿ ಮುಂದಕ್ಕೆ ನಾವು ನೋಡೋಣ. ಸಮಾಜ ವಿಜ್ಞಾನ ಪಠ್ಯಪುಸ್ತಕಗಳ ಪರಿಷ್ಕೃತ ಪ್ರಮುಖ ಅಂಶಗಳು. ಆರನೇ ತರಗತಿಯ ಇತಿಹಾಸದ ಪರಿಚಯ, ಆರಂಭಿಕ ಸಮಾಜದ ಕುರಿತು ಮಾಹಿತಿ ಇರುವ ಅಧ್ಯಾಯವನ್ನು ಹೊಸದಾಗಿ ಸೇರಿಸಲಾಗಿದೆ. ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಅಧ್ಯಾಯದಲ್ಲಿ ಎಲ್ಲ ಮಾಹಿತಿಗಳನ್ನು ನವೀಕರಿಸಲಾಗಿದೆ ಹಾಗೂ ಹೊಸ ಚಿತ್ರಗಳು, ವಿವರಣೆ ಸೇರಿಸಲಾಗಿದೆ. Chandrashekhar Kambar, Nalvadi Krishnaraja Wadiyar, H L Nagegowda, doctor Siddalingaiah, Shri Siddeshwara Swami, Shri Shantaveri ಗೋಪಾಲಗೌಡರ ಹಾಗೂ ಕೊಪ್ಪಳದ ಗವಿಮಠದ ಭಾವಚಿತ್ರಗಳನ್ನು ವಿವರಗಳೊಂದಿಗೆ ಸೇರಿಸಲಾಗಿದೆ. ಈ ರೀತಿ ಮುಂದಕ್ಕೆ ನೀವು ನೋಡಬಹುದು. ಅದೇ ರೀತಿ ಏಳನೇ ತರಗತಿ ಭಾರತಕ್ಕೆ ಐರೋಪ್ಯರ ಆಗಮನ ಮತ್ತು ಬ್ರಿಟಿಷರ ಆಳ್ವಿಕೆಯ ಪರಿಣಾಮಗಳು ಪಾಠದ ವಿವರಣೆಯಲ್ಲಿ ಸ್ಪಷ್ಟತೆಯನ್ನು ತರಲು ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಪರಿಷ್ಕರಣಾ ಪಠ್ಯಪುಸ್ತಕಗಳ ಮಾಹಿತಿಯನ್ನು ಪಡೆದ ಮರು ನಿರೂಪಿಸಲಾಗಿದೆ. ಅದೇ ರೀತಿ ಎಂಟನೇ ತರಗತಿ ಹಾಗೂ ಒಂಬತ್ತನೇ ಮತ್ತು ಹತ್ತನೇ ತರಗತಿ ರಾಜ್ಯಶಾಸ್ತ್ರದ ಎಂಟನೇ ತರಗತಿ, ಒಂಬತ್ತನೇ ತರಗತಿಯ ವಿಷಯಗಳನ್ನು ವಿದ್ಯಾರ್ಥಿಗಳು ಈ ವಿಡಿಯೋದಲ್ಲಿ ನಾವು ನೋಡಬಹುದು. ಅದೇ ರೀತಿ ಹತ್ತನೇ ತರಗತಿ ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ, ಭೂಗೋಳ, ಕನ್ನಡ ಪ್ರಥಮ ಭಾಷಾ ಪಠ್ಯಪುಸ್ತಕಗಳಾಗಿರುವ ಬದಲಾವಣೆಗಳು. ಒಂದರಿಂದ ಐದನೇ ತರಗತಿ ಕನ್ನಡದ ಹಿರಿಯ ಕವಿಗಳಾದ ಕೆ ವಿ ತಿರುಮಲ್ಲೇಶ ಮತ್ತು ವಿ ಜಿ ಭಟ್ಟರ್ ಮಕ್ಕಳ ಕವನಗಳನ್ನು ಪೂರಕ ಓದಿಗೆ ಹೊಸದಾಗಿ ನೀಡಲಾಗಿದೆ. ಆರು ಮತ್ತು ಏಳನೇ ತರಗತಿಯ, ಅದೇ ರೀತಿ ಎಂಟು ಮತ್ತು ಹತ್ತನೇ ತರಗತಿ ಈ ಕೆಳಗಿನ ಪಾಠಗಳನ್ನು ಹೊಸದಾಗಿ ಸೇರಿಸಿ ಕನ್ನಡದ ಹಿರಿಯ ಹಾಗೂ ಪ್ರಶಸ್ತಿ ವಿಜೇತ ಲೇಖಕರ ಪದ್ಯ ಗದ್ಯಗಳನ್ನು ಸೇರಿಸಲಾಗಿದೆ. ಕನ್ನಡದ ದ್ವಿತೀಯ ಭಾಷೆ ಪಠ್ಯಪುಸ್ತಕಗಳಾಗಿರುವ ಬದಲಾವಣೆಗಳು. ಶಾಲಾ ಶಿಕ್ಷಣ ಇಲಾಖೆ. ಇದಿಷ್ಟು ವಿದ್ಯಾರ್ಥಿಗಳೇ ಪಠ್ಯಪುಸ್ತಕಗಳ ಪರಿಷ್ಕರಣಾ ವರದಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ವಿಷಯಗಳನ್ನು ನಾವು ಆ ಪಠ್ಯಪುಸ್ತಕಗಳಲ್ಲಿ ಹೊಸದಾಗಿ ನೋಡಬಹುದು. ಇನ್ನು ಉಳಿದ ವಿಷಯಗಳನ್ನು ಹಳೆ ವಿಷಯಗಳಿರುತ್ತವೆ, ಅದರ ಬದಲಾಗಿ ಈ ವಿಷಯಗಳನ್ನು ಪರಿಷ್ಕರಿಸಲಾಗಿದೆ. ಇದು ಪತ್ರಿಕಾ ಪ್ರಕಟಣೆಯಾಗಿದೆ.